ಎಲ್ಲರಿಗೂ ನಮಸ್ಕಾರ, ನೀವು ನೋಡ್ತೀರಾ ಆಕಾಶ್ ಪಟೇಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸಲ್ಲಿ ಬಿ ಎ ಐದನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಭಾರತೀಯ ಬ್ಯಾಂಕೋದ್ಯಮ ಮತ್ತು ಹಣಕಾಸು, ಇಂಡಿಯನ್ ಬ್ಯಾಂಕಿಂಗ್ ಆ್ಯಂಡ್ ಫೈನಾನ್ಸ್, ಇಲ್ಲಿ ಡಿ ಎಸ್ ಸಿ ಲೆವೆನ್ನಲ್ಲಿ ಬರ್ತಕ್ಕಂತಹ ಒಂದು ಅಂಕದ ಪ್ರಶ್ನೆಗಳು ಯಾವ ರೀತಿಯಾದಂತಹ ಇಲ್ಲಿ ಇಡಿಯಾದ ಅಧ್ಯಾಯದಲ್ಲಿ ಯಾವ್ಯಾವ ರೀತಿಯಾದಂತಹ ಕ್ವಶನ್ಸ್ಗಳು ಬರ್ತವೆ ಅಂತಕ್ಕಂಥದ್ದು ನಾವೇನಂದ್ರೆ ಇವತ್ತಿನ ಕ್ಲಾಸಲ್ಲಿ ನಾವು ತಿಳಿದುಕೊಳ್ಳೋಣ ಬನ್ನಿ. ಇಲ್ಲಿ ಮೊದಲನೆಯ ಪ್ರಶ್ನೆ, ಬ್ಯಾಂಕು ಎಂದರೇನು? ಮೊದಲನೇ ಪ್ರಶ್ನೆ ಕೇಳ್ತಾರೆ, ಬ್ಯಾಂಕು ಎಂದರೇನು? ಎರಡು, ಹಣಕಾಸು ನೀತಿ ಎಂದರೇನು? ಮೂರನೇ ಪ್ರಶ್ನೆ, ಸಾರ್ವಜನಿಕ ವಲಯದ ಬ್ಯಾಂಕ್ ಎಂದರೇನು? ನಾಲ್ಕು, ಪತ್ತು ನಿರ್ಮಾಣ ಅಥವಾ ಸಾಲ ನಿರ್ಮಾಣ ಎಂದರೇನು? ಐದನೆಯ ಪ್ರಶ್ನೆ, ಇ ಬ್ಯಾಂಕಿಂಗ್ ಮತ್ತು ಮೊಬೈಲ್ ಬ್ಯಾಂಕಿಂಗ್ ಎಂದರೇನು? ಆರು, ಪಾರಸ್ಪರಿಕ ನಿಧಿ ಎಂದರೇನು? ಏಳನೆಯ ಪ್ರಶ್ನೆ, ಎ ಐ ಅಥವಾ ಕೃತಕ ಬುದ್ಧಿಮತ್ತೆ ಎಂದರೇನು? ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅಥವಾ ಕೃತಕ ಬುದ್ಧಿಮತ್ತೆ ಎಂದರೇನು ಅಂತಕ್ಕಂಥದ್ದು ಇಲ್ಲಿ ಏಳನೇ ಪ್ರಶ್ನೆ ಆಗಿರ್ತೈತಿ. ಇನ್ನು ಎಂಟನೆಯ ಪ್ರಶ್ನೆ, ಕೇಂದ್ರ ಬ್ಯಾಂಕ್ ಎಂದರೇನು? ಇಲ್ಲಿ ಕೇಂದ್ರ ಬ್ಯಾಂಕು ಎಂದರೇನು ಅಂತಕ್ಕಂಥದ್ದು. ಇನ್ನು ಒಂಬತ್ತು, ಆರ್ ಬಿ ಐ ಯಾವಾಗ ಸ್ಥಾಪನೆಯಾಯಿತು? ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಯಾವಾಗ ಸ್ಥಾಪನೆ ಆಯಿತು ಅಂತಕ್ಕಂಥದ್ದು. ಹತ್ತು, ಬ್ಯಾಂಕ್ ದರ ಎಂದರೇನು? ಹನ್ನೊಂದು, ಬ್ಯಾಂಕ್ ಲಾಕರ್ ಎಂದರೇನು? ಇನ್ನು ಹನ್ನೆರಡು, ಇಂಟರ್ನೆಟ್ ಬ್ಯಾಂಕ್ ಎಂದರೇನು? ಹದಿಮೂರು, ಡಿಜಿಟಲ್ ಬ್ಯಾಂಕಿಂಗ್ ಎಂದರೇನು? ಇನ್ನು ಹದಿನಾಲ್ಕನೇ ಪ್ರಶ್ನೆ, C R R, S L R, M C L R, M S F, K Y C, S E B I, C C S, A T M ಇವೆಲ್ಲವೂ ಏನಪ್ಪಾ ಅಂತಂದ್ರೆ ವಿಸ್ತರಿಸಿರಿ ಅಂತಕ್ಕಂಥದ್ದು ಕ್ವಶನ್ ನಿಮ್ಗೆ ಕೇಳ್ಬೋದು. ಇನ್ನು ಹದಿನೈದನೇ ಪ್ರಶ್ನೆ ನೋಡೋದಾದರೆ, ಎಸ್ ಇ ಬಿ ಐ ಯಾವಾಗ ಸ್ಥಾಪನೆಯಾಯಿತು ಅಂತಕ್ಕಂಥದ್ದು ಕ್ವಶನ್ ಕೇಳ್ಬೋದು. ಹದಿನಾರು, ಸಂಪರ್ಕರಹಿತ ಪಾವತಿ ಪದ್ಧತಿ ಎಂದರೇನು? ಇನ್ನು ಹದಿನೇಳನೇ ಪ್ರಶ್ನೆ, ಡೆಬಿಟ್ ಕಾರ್ಡ್ ಎಂದರೇನು? ಹದಿನೆಂಟು, ಕ್ರೆಡಿಟ್ ಕಾರ್ಡ್ ಎಂದರೇನು? ಡೆಬಿಟ್ ಕಾರ್ಡ್ ಎಂದರೇನು ಅಥವಾ ಕ್ರೆಡಿಟ್ ಕಾರ್ಡ್ ಎಂದರೇನು? ಇನ್ನು ಹತ್ತೊಂಬತ್ತು, ಹಣಕಾಸಿನ ಆಸ್ತಿ ಎಂದರೇನು? ಇಪ್ಪತ್ತು, ಹಣಕಾಸು ಸಾಧನಗಳು ಎಂದರೇನು? ಇಪ್ಪತ್ತೊಂದು, ಹಣಕಾಸು ಮಾರುಕಟ್ಟೆಗಳು ಎಂದರೇನು? ಇವೆಲ್ಲನಂದ್ರೆ ಇಪ್ಪತ್ತೊಂದು. ಇನ್ನು ಇಪ್ಪತ್ತೆರಡನೆಯ ಪ್ರಶ್ನೆ, ವಿತ್ತೀಯ ನೀತಿ ಎಂದರೇನು? ಇನ್ನು ಇಪ್ಪತ್ತ್ಮೂರು, ಬಂಡವಾಳ ಮಾರುಕಟ್ಟೆ ಎಂದರೇನು? ಇಪ್ಪತ್ನಾಲ್ಕನೆಯ ಪ್ರಶ್ನೆ, ಷೇರು ವಿನಿಮಯ ಎಂದರೇನು? ಇನ್ನು ಇಪ್ಪತ್ತೈದು, ವ್ಯಾಪಾರಿ ಬ್ಯಾಂಕ್ ಎಂದರೇನು? ಇಪ್ಪತ್ತಾರು, ಹಣಕಾಸು ವ್ಯವಸ್ಥೆಯ ಯಾವುದೇ ಎರಡು ಕಾರ್ಯಗಳು ತಿಳಿಸಿರಿ ಅಂತಕ್ಕಂಥ ಈ ಒಂದು ಹಣಕಾಸಿನ ವ್ಯವಸ್ಥೆಯಲ್ಲಿ ಬರ್ತಕ್ಕಂಥ ಎರಡು ಕಾರ್ಯಗಳನ್ನು ತಿಳಿಸ್ಬೇಕಾಗ್ತದ. ಇನ್ನು ಇಪ್ಪತ್ತೇಳರ ಪ್ರಶ್ನೆ, ಸರ್ಕಾರಿ ಭದ್ರ ಭದ್ರತೆಗಳು ಎಂದರೇನು? ಸರ್ಕಾರಿ ಭದ್ರತೆಗಳು ಎಂದರೇನು? ಇನ್ನು ಇಪ್ಪತ್ತೆಂಟನೆಯ ಪ್ರಶ್ನೆ, ಬ್ಯಾಂಕ್ ಸಾಲಗಳ ಮೇಲಿನ ವಿಮೆ ಎಂದರೇನು? ಬ್ಯಾಂಕ್ ಸಾಲಗಳ ಮೇಲಿನ ವಿಮೆ ಎಂದರೇನು ಅಂತಕ್ಕಂಥದ್ದು. ಇನ್ನು ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಹೂಡಿಕೆ ಬ್ಯಾಂಕಿಂಗ್ ಎಂದರೇನು? ಮೂವತ್ತು, ಇಕ್ವಿಟಿ ಷೇರುಗಳು ಯಾವುವು ಅಂತಕ್ಕಂಥದ್ದು. ಇನ್ನು ಮೂವತ್ತೊಂದು, ಕಾರ್ಪೊರೇಟ್ ಬ್ಯಾಂಕುಗಳು ಯಾವುವು ಅಂತಕ್ಕಂಥದ್ದು ಇಲ್ಲಿ ಕ್ವಶನ್ ಕೇಳಿದ್ದಾರೆ. ಇನ್ನು ಮೂವತ್ತೊಂದು ಕ್ವಶನ್ ಏನಪ್ಪಾ ಅಂತಂದ್ರೆ ವೆರಿ ಇಂಪಾರ್ಟೆಂಟ್ ಅಂತ ಕ್ವಶನ್ಸ್ಗಳು. ಒಂದರಿಂದ ನಾಲ್ಕು ಅಧ್ಯಾಯದಲ್ಲಿ ಏನಪ್ಪಾ ಅಂತಂದ್ರೆ ಯಾವ ರೀತಿಯಾದಂಥ ಒಂದು ಅಂಕದ ಪ್ರಶ್ನೆಗಳು ಬರ್ತಾವ, ಅಷ್ಟು ಅಂಕಗಳು ಏನಪ್ಪಾ ಅಂತಂದ್ರೆ ಒಂದು ಅಂಕದ ಪ್ರಶ್ನೆಗಳು ನಾವು ಇಲ್ಲಿ ತೆಗೆದು ಇಲ್ಲಿ ತಪ್ಪಡಿಸಿದ್ದೇವೆ. ಇಷ್ಟು ಏನಪ್ಪಾ ಅಂತಂದ್ರೆ ಈ ಒಂದು ಭಾರತೀಯ ಬ್ಯಾಂಕೋದ್ಯಮ ಮತ್ತು ಹಣಕಾಸು Indian banking and finance economic D S C ಲೆವೆನ್ನಲ್ಲಿ ಬರುವಂತಹ ವೆರಿ ಇಂಪಾರ್ಟೆಂಟ್ ಆದಂತಹ ಒಂದು ಅಂಕದ ಪ್ರಶ್ನೆಗಳಾಗಿರ್ತವೆ. ಇಷ್ಟನಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋಗಳನ್ನು ನೋಡ್ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕುವ ವಿಡಿಯೋ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ, ಇನ್ನು ಬಿ ಎ ಐದನೇ ಸೆಮಿಸ್ಟರ್ದು ಯಾವ್ದಾದ್ರು ನೋಟ್ಸ್ಗಳು ಪಿ ಡಿ ಎಫ್ಗಳು ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೇವೆ, ಅಲ್ಲಿ ಹೋಗಿ ಜಾಯ್ನ್ ಆದ್ರಪ್ಪ ಅಂತಂದ್ರೆ ನಿಮಗೆ ಬೇಕಾಗೋ ನೋಟ್ಸ್ಗಳು ದೊರೀತವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.